ಸರಿ, ಶಂಕರಾಚಾರ್ಯರು ಮತ್ತೆ ಮಧ್ವಾಚಾರ್ಯರು ಪಂಗಡ ಮಾಡ್ಕೊಂಡು ಇವಾಗ ಒದ್ದಾಡ್ತಾ ಇದ್ದಾರಲ್ಲ, ಅದು ಇತ್ತ ಶಂಕರಾಚಾರ್ಯರಿಗೆ ಮಧ್ವಾಚಾರ್ಯರಿಗೆ ಇತ್ತ ಒದ್ದಾಟ?
ಅವ್ರಿಗಿರ್ಲಿಲ್ಲ, ಅವ್ರು ಒದ್ದಾಟ ಇರ್ಲಿಲ್ಲ. ಅದು ಪಂಗಡದ ವಿಶೇಷ. ಆ ಪಂಗಡದವರು ಅವರು ಆ ಗಲಾಟೆ ಮಾಡಲೇಬೇಕು. ಯಾಕಂತಂದ್ರೆ ಮಧ್ವಾಚಾರ್ಯರ ಪಂಗಡದಲ್ಲಿ ಇರೋರು ಮಧ್ವಾಚಾರ ಆಗ್ಬಿಟ್ಟಿದ್ರೆ ಅದು ಪಂಗಡ ಇರ್ತಾ ಇರ್ಲಿಲ್ಲ. ಪಂಗಡದ ಸ್ವಭಾವನೇ ಅದು ನಮ್ಮ ಗುರುಗಳು ಅಂತ ಕೂಡ್ಸೋದು. ಬಟ್ ಯಾರು ಸಂತ ಶಿಶುನಾಳ ಶರೀಫ್ ಇರ್ತಾರ, ಗುರು ಗೋವಿಂದ ಭಟ್ರ ಕೊಟ್ಟಿರೋ ಚಪ್ಪಲಿ ಹಾಕೊಂಡು ದಾಟ್ಲೇ ಇಲ್ಲ. ಗುರುಗಳು ಚಪ್ಪಲಿ ಅಂತ ಅನ್ಕೊಂಡು ಅಲ್ಲೇ ನಿಂತ್ಕೊಂಡ್ರು. ಸೊ ಅವ್ರಿಗೆ ಅದೇ ಸುಖ. ಆ ಒಂದು ಅದು ನಮ್ಮ ಗುರುಗಳು ಅಂತ ಹೇಳ್ಕೊಳ್ಳೋ ಭರದಲ್ಲಿ ಅದು ಪಂಗಡ, ಧರ್ಮ, ಧರ್ಮಗುರು ಇವರೆಲ್ಲ ಸತ್ಯದಿಂದ ಆಚೆ ಕರ್ಕೊಂಡು ಹೋಗ್ತಾ ಇರುವಂಥ ಜನ. ಅದನ್ನ ಹೇಳಿದ್ರೆ ತೊಂದರೆ ಆಗತ್ತೆ.
ಬಟ್ ಶಂಕರಾಚಾರ್ಯರು ಹೇಳಿದ್ದು ಅದನ್ನೇ, ಮಧ್ವಾಚಾರ್ಯರು ಹೇಳಿದ್ದು ಅದನ್ನೇ, ಒದ್ದಾಡಬೇಡಿ, ಹೋರಾಡಬೇಡಿ, ದ್ವೇಷ ಬೇಡ, ಗುಂಪು ಬೇಡ ಅಂತ.
ಕಾಣಿ ಅಂತ ಅಂದ್ರು ಅವರು.
ಹೌದು.
ಮಧ್ವಾಚಾರ್ಯರು ಅದೇ. ನಾವು ಎಲ್ಲ ನೀವು ದ್ವೈತದ ನೀವು ಹೋದ್ರೆ ನಿಮ್ಗೆ ಅದೇ ಟ್ರೂತ್ ಕಾಣಿಸುತ್ತೆ.
ಅದ್ವೈತ ದ್ವೈತ ಎರಡು ವಿಷಯ ಹೇಳಿದ್ದು ಒಂದೇ.
ಬಟ್ ಫಾಲೋವರ್ಸ್ ಹಂಗಿಲ್ಲ. ಈ ಮನಸ್ಸಿನ ಕೆಟ್ಟ ವೃತ್ತಿ ಏನಂದ್ರೆ ನಮ್ದು ದೊಡ್ಡದು ನಿಮ್ದು, ನಾವು ಹೇಳ್ತೀವಲ್ಲ ಮೈಂಡ್ ಮ್ಯಾನೇಜ್ಮೆಂಟ್, ನಮ್ದು ದೊಡ್ಡದು ನಿಮ್ದು ಕೀಳು ಅಂತ. ಅದರಲ್ಲೇ ಅವ್ರು ಏನು ಸುಖ ಅನುಭವಿಸ್ತಾರೋ ಏನೋ. ಎಲ್ಲರಲ್ಲೂ ಭಗವಂತ ಇದ್ದಾನೆ ಅಂತ. ಅವ್ರು ನೋಡಿರೋ ಚಂದ್ರನು, ಮಧ್ವಾಚಾರ್ಯ ನೋಡಿರೋ ಅದೇ ಚಂದ್ರ, ಶಂಕರಾಚಾರ್ಯ ನೋಡಿದ ಅದೇ ಚಂದ್ರ, ರಾಮಾನುಜಾಚಾರ್ಯ ನೋಡಿದ್ರು ಅದೇ ಚಂದ್ರ, ಕಬೀರ ನೋಡಿರೋದು ಅದೇ ಚಂದ್ರ. ಒಂದ್ಸರಿ ಹಿಂಗೆ ಆಗಿತ್ತು. ಬುದ್ಧ ಮತ್ತೆ ಮಹಾವೀರ ಜೈನ, ಗೌತಮ ಬುದ್ಧ ಮಹಾವೀರ ಜೈನ ಕಂಟೆಂಪ್ರರಿ, ಆ ಟೈಮಲ್ಲೇ ಆ ಬೆಳೆದು ಬಂದವರು. ಒಂದ್ಸರಿ ಒಂದು ಜಾಗದಲ್ಲಿ ಒಂದೇ ಹಾಲಲ್ಲಿ ಅವ್ರು ಸೇರೋ ಜಾಗ ಬರುತ್ತೆ. ಅಂದ್ರೆ ಒಂದು ಹಾಲಲ್ಲಿ ಈ ರೂಮಲ್ಲಿ ಅವರು, ಆ ರೂಮಲ್ಲಿ ಅವರು, ಈ ರೂಮಲ್ಲಿ ಅವರು ಅನುಯಾಯಿಗಳು, ಇವರು ಅನುಯಾಯಿಗಳು. ಈಗ ಅನುಯಾಯಿಗಳು ಜಾಸ್ತಿ ಜನ ಆಗಿದ್ದಾರೆ, ಅನುಯಾಯಿಗಳಿಲ್ಲ ಅಲ್ಲಿ.
ಅನುಯಾಯಿಗಳಿಲ್ಲ. ಅಲ್ಲ ಸರ್, ನನಗೆ
ಎಲ್ಲರಿಗೂ ಕ್ಯೂರಿಯಾಸಿಟಿ, ಫಸ್ಟ್ ಬುದ್ಧ ಮಾತಾಡಿಸ್ತಾರ ಅಥವಾ ಮಹಾವೀರ ಮಾತಾಡಿಸ್ತಾರ, who will greet ಹೂ ಅಂತ. ಇವ್ರು ಇವ್ರನ್ನ ಗ್ರೀಟ್ ಮಾಡಿದ್ರೆ ಬುದ್ಧ ದೊಡ್ಡವನು, ಬುದ್ಧ ಅವ್ರಿಗೆ ಗ್ರೀಟ್ ಮಾಡಿದ್ರೆ ಅವ್ರು ದೊಡ್ಡವರು ಅಂತ. ಸೊ ದೊಡ್ಡ ಕ್ಯೂರಿಯಾಸಿಟಿ. ಇವ್ರು ಮೀಟು ಮಾಡಲಿಲ್ಲ, ಗ್ರೀಟು ಮಾಡಲಿಲ್ಲ, ಅವ್ರ ಪಾಡಿಗೆ ಅವ್ರು ಇದ್ರು, ಇವ್ರ ಪಾಡಿಗೆ ಇದ್ರು, ಮುಗಿಸ್ಕೊಂಡು ಅವ್ರು ಹೋದ್ರು, ಅವ್ರು ಮುಗಿಸ್ಕೊಂಡು ಅವ್ರು ಹೋದ್ರು. ಅವ್ರಿಗೂ ಗೊತ್ತಿತ್ತು ಅವ್ರವ್ರಿದ್ದಾರೆ, ಅವ್ರಿಗೂ ಗೊತ್ತಿತ್ತು ಅವ್ರವ್ರಿದ್ದಾರೆ. ಹಾಗೆ ದೊಡ್ಡವ್ರದ್ದು ದೊಡ್ಡವ್ರದೇ, ಪಂಗಡದವರು ಅನುಯಾಯಿಗಳದ್ದು ಅನುಯಾಯಿಗಳದ್ದೇ.
ಈ ಸೃಷ್ಟಿನ ಕರೆಕ್ಟ್ ಅಂದ್ರೆ ನಾವು ಅದ್ವೈತವಾಗಿಯೂ ನೋಡ್ಬೋದು, ದ್ವೈತವಾಗಿಯೂ ನೋಡ್ಬೋದಲ್ಲ.
ಹೌದು.
ಪಾಯಿಂಟ್ ಅಷ್ಟೇ, ಜಸ್ಟ್ ಅದರಲ್ಲಿ
ನೋಡುವ ದೃಷ್ಟಿಕೋನದಲ್ಲಿ ಅಷ್ಟೇ.
ಬಟ್ ಬೇರೆಯವ್ರ ತಲೆ ಜುಟ್ಟು ಹಿಡ್ಕೊಂಡು ನೀನು ಹಿಂಗೆ ಕಾಣ ಅಂತ ಹೇಳ್ರೆ ಕಷ್ಟ ಆಗ್ತದೆ.
ಅದು ದೂರ. ಅದು ಅವಾಗ ಇವ್ರು ಬರ್ತಾರೆ,
ಎರಡು ನಿಜನೇ ಆಕ್ಚುಲಿ.
ಅದೇ.
ಅದ್ವೈತ ಆಯು ಕಾಣ್ಲಕ್, ದ್ವೈತ
ಧರ್ಮಾಚಾರಿಗಳು ಬರ್ತಾರೆ.
ಹಾ, ಬಟ್ ಫೋರ್ಸ್ ಮಾಡ್ರು ಕೂಡ ಲೈಕ್ ಗಲಾಟೆಗಳು.
ಆಯು ಕಾಣ್ಲಕ್ ಎಂತ ಇಲ್ಲ. ಆದ್ರೆ ಅದು ಮೇಲೆ ಇದು ಮೇಲೆ ನಾವು ದ್ವೈತವೇ ಸರಿ ಅದ್ವೈತ ತಪ್ಪು ಅನ್ಕೊಂಡ್ರೆ ಅದೇನೋ ಒಂದು ಡಿಫ್ರೆನ್ಸ್ ಅಂತ.
ಇಲ್ಲ, ಅದೊಂದು ಇವತ್ತು ವಿಚಿತ್ರ ಆಗಿದೆ. ಕೃಷ್ಣನ್ ಕಡೆಯವರು ಅಂತ ಒಂದು ಪಂಗಡ, ಈ ಶಂಕರರದ್ದು ಸ್ಮಾರ್ತರು ಅಂತ,
ಅದು
ಇದು ಸುಮಾರಾಗಿದೆ ಶೈವರು.
ಮಧ್ವರು ಅಂತ. ಬಟ್ ಪುಸ್ತಕ ಓದಿದಾಗ ಶಂಕರದ್ದು ಓದಿದಾಗ, ಮಧ್ವರದ್ದು ಓದಿದಾಗ, ಕೃಷ್ಣಂದು ಓದಿದಾಗ ಅವು ಅಲ್ಲಿ ಲವಲೇಶಗಳು ಇರಲಿಲ್ಲ, ಬೇರೆ ಪಂಗಡ ಅದು ಏನೂ ಇರಲಿಲ್ಲ, ಎಲ್ಲವೂ ಒಂದೇ ಆಗಿತ್ತು. ಹಾಗಾದ್ರೆ ಅನ್ಕೊಳ್ಳೋದು ಇವರು ಯಾರು ಪುಸ್ತಕ ಓದ್ಲೇ ಇಲ್ವಾ, ನಿಜವಾಗ್ಲೂ ಓದ್ಲೇ ಇಲ್ವಾ?
ಓದ್ಲೇ ಇಲ್ಲ. ಅವರೇ ಕಾಯಿನ್ಸ್ ಮೇಕ್ಸ್ ನಾಯ್ಸ್ ಅಂದಂಗೆ ಯಾರು ಅವ್ರಿಗೆ ಅದು ಬೇಡ.
ಹಾ.
ನೀವು ಸತ್ಯ ಹೇಳಕ್ ಹೋದ್ರೆ ಏ ಅದೆಲ್ಲ ಹೇಳ್ಬೇಡಿ, ನಮ್ಮ ಗುರುಗಳು ದೊಡ್ಡವ್ರು, ನೀವು ಸುಮ್ಮನಿರಿ ಅಷ್ಟೇ. ನಿಮ್ಗೇನ್ ಗೊತ್ತಿದೆ ನಮ್ಮ ಗುರುಗಳ ಬಗ್ಗೆ? ನಮ್ಗೆ ಗೊತ್ತಿದೆ, ನಿಮ್ಗೇನ್ ಗೊತ್ತಿದೆ? ಅದಕ್ಕೆ ನಾನು ಕೂಡ ಪ್ರೀತಿಯಿಂದ ಎಚ್ಚರಿಸೋದು ನಿಮಗೆ, ನಮ್ಮ ಗುರುಗಳು ನಮ್ಮ ಗುರುಗಳು ಅಂತ ಜಾಸ್ತಿ ಜಗಟೆ ಹೊಡಿಬೇಡಿ, ನಾಳೆ ಅದು ಒಂದು ಇದೇ ಕತೆ ಆಗುತ್ತೆ ಅಂತ.
ಹ್ಮ್. ಪಂಗಡ ಆಗುತ್ತೆ.
ಉಡುಪಿ ಜನ ಎಲ್ಲ ಹೇಳ್ತಾರೆ ಸ್ವಾಮಿ ಸತ್ಯನಿಷ್ಠ ಅವ್ರು ನಮ್ಮ ಗುರುಗಳು, ಅವ್ರು ಆಕ್ಚುಲಿ ಗುರುಗಳಿಗೆ ಮನೆ ಕಟ್ಟಿದ್ದಕ್ಕೇನೆ ಆ ಗುರುಗಳು ಬಂದಿದ್ದಿದ್ದು ಅಂತ.
ಹ್ಮ್.
ಆಯಾ ನಮ್ಮ ಗುರುಗಳು ಜಮೀನ್ ತಗೊಳ್ದಿದ್ರೆ ನಿಮ್ ಗುರುಗಳು ಎಲ್ಲಿ ಕಟ್ತಾ ಇದ್ರು ಅಂತ. ಕೊನೆ ಪೂರ್ಣಾದ್ವೈತನೂ ಇಲ್ಲ, ಅದ್ವೈತ ದ್ವೈತನೂ ಇಲ್ಲ, ಋಷಿಗಳು ಇಲ್ಲ ಅಲ್ಲಿ.
ಅದ ಅಂತ ಇಲ್ಲ. ಈ ಸಮಸ್ಯೆ ಆಗ್ತಾ ಇರೋದು, ಪ್ರಪಂಚದಲ್ಲಿ ಆಗ್ತಾ ಇರೋ ಅನ್ಯಾಯಗಳೆಲ್ಲ ಕಲ್ತವನಿಂದನೇ ಆಗೋದಲ್ವಾ? ಈ ಕಲಿಯೋದೇ ದೊಡ್ಡ ಕೆಲಸ ಆಗಿದೆ.
ಅರ್ಧಂಬರ್ಧ ಕಲ್ತವಿಂದ ಆಗಿರೋದು.
ಅರ್ಧ ಬರ್ಧ.
ನಿಜವಾದ ಕರೆಕ್ಟಾಗಿ ಜ್ಞಾನ ಬಂದನಿಗೆ ಇದ್ದ ಕನ್ಫ್ಯೂಷನ್ಸ್ ಇರಲ್ಲ.
ಅವನು ಇದ್ರಲ್ಲಿ ಬರೋದೇ ಇಲ್ಲ.
ಅದು ಮೇಲೆ ಇದು ಮೇಲೆ ಕೆಳಗೆ ಮೇಲೆ ಇದೇ ಇರಲ್ಲ.
ಅವನಿಗೆ ಬೇಡವೇ ಬೇಡ.
ಕರೆಕ್ಟ್ ವರ್ಡ್ ಹೇಳಿದ್ರಿ, ಕನ್ಫ್ಯೂಷನ್ಸ್ ಇರಲ್ಲ, ಆಮೇಲೆ ಡೌಟ್ಸ್ಗಳು ಇರಲ್ಲ.
ಯಾವ ಧರ್ಮದ ಮೇಲೂ ಅವನಿಗೆ ಬೇಸರ ಇರಲ್ಲ, ಯಾವ ಜಾತಿನೂ ಇರಲ್ಲ, ಏನೂ ಇರಲ್ಲ.
ನನ್ನ ಆತ್ಮೋನ್ನತಿಗೆ ನಾನು ಬ್ಯುಸಿ ಇದ್ದಾಗ ಹೊರಗಡೆ ಏನೂ ಕಾಣಿಸಲ್ಲ. ನೀನು ಸರಿ, ನೀನು ಸರಿ, ನೀನು ಆಯ್ತಪ್ಪ. ಎಟ್ the end ಅದೇ ತಾನೇ ಆಗೋದು. ಎಲ್ಲ ಕಡೆ ಇರುತ್ತೆ ವಿಕೃತ ಮನಸ್ಸು. ಎಲ್ಲ ಪಂಗಡದಲ್ಲೂ ಇರ್ತಾರೆ, ಎಲ್ಲ ಇವರಲ್ಲೂ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ.